ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿ ಸಭಾಭವನದ ಭೂಮಿ ಪೂಜಾ ಕಾರ್ಯಕ್ರಮ ಹಾಗೂ ವಿಜಯಪುರ ಜಿಲ್ಲಾ ಗಾಣಿಗ ಸಮಾಜ ಬೃಹತ್ ಸಮಾವೇಶ ಇಂದು ಇಂಡಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ನಂತರ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗಾಣಿಗ ಸಮಾಜ ಶ್ರಮಶಕ್ತಿಯ ಪ್ರತೀಕವಾದ ಗಾಣಿಗ ಸಮಾಜದ ಕೊಡುಗೆ ಭಾರತ ದೇಶ ಹಾಗೂ ಕನ್ನಡ ನಾಡಿಗೆ ಅಪಾರವಾಗಿದೆ. ಗಾಣಿಗ ಸಮಾಜದ ಸಂತರು ಮಹನೀಯರು ಶ್ರಮಪಟ್ಟು ಸಮಾಜದ ಹೆಸರು ಶಾಶ್ವತಗೊಳಿಸಿದ್ದಾರೆ. ರಾಷ್ಟ್ರ ಸಂತರಾದ ಸಿದ್ದೇಶ್ವರ ಶ್ರೀಗಳು ಸೇರಿದಂತೆ ಅನೇಕರು ಈ ಸಮಾಜಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಸಿದ್ದೇಶ್ವರ ಸ್ವಾಮೀಜಿ ಕನಸು ಒಂದೇ ಆಗಿತ್ತು, ಅದು ವಿಜಯಪುರ ಜಿಲ್ಲೆಯಾದ್ಯಂತ ನೀರಾವರಿ ಆಗಬೇಕು ಅನ್ನೋದು. ಆ ಕನಸು ನನಸಾಗಿದೆ. ಇನ್ನು ಇಷ್ಟು ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಬೇಕಾಗಿದೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಶಾಸಕ ಲಕ್ಷ್ಮಣ್ ಸವದಿ, ಗಾಣಿಗ ಸಮಾಜ ಬಾಂಧವರು ಎಲ್ಲರೊಂದಿಗೆ ಬೆರೆತು ನಡೆಯುವ ಸಮಾಜ. ನಮ್ಮ ಸಮಾಜದ ಜನರು ನಂಬಿಗಸ್ತ ಜನರು, ನಂಬಿದ್ರೆ ಪ್ರಾಣ ಕೊಡ್ತಾರೆ, ಆದ್ರೆ ದ್ರೋಹ ಬಗೆಯುವ ಕೆಲಸ ಎಂದಿಗೂ ಮಾಡೋದಿಲ್ಲ ಅಂತ ಹೇಳಿದ್ರು. ನಂತರ ಮಾತನಾಡಿದ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ, ಸಿದ್ದೇಶ್ವರ ಸ್ವಾಮೀಜಿಯವರ ಸಹಾನುಭೂತಿ, ಆಧ್ಯಾತ್ಮಿಕ ಮನೋಭಾವ ಮತ್ತು ಸಂಯೋಜನೆಯ ವ್ಯಕ್ತಿತ್ವ ಹೊಂದಿದ್ದ ಸಿದ್ದೇಶ್ವರ ಸ್ವಾಮೀಜಿಯವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಭವಿಷ್ಯದಲ್ಲಿ ಉತ್ತಮ ಸಂಸ್ಕಾರ ಪಡೆದು ಪುನೀತರಾಗಬೇಕು ಅಂದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಜಯಬಸವಕುಮಾರ ಸ್ವಾಮಿಗಳು ವಹಿಸಿಕೊಂಡು ಆಶೀರ್ವಚನ ನೀಡಿದರು. ಶ್ರೀ ಶಂಕರಾನಂದ ಸ್ವಾಮಿಗಳು, ಮಾತೃಶ್ರೀ ಸುಗಲಮ್ಮ ತಾಯಿ, ಪೂಜ್ಯರಾದ ಸಿದ್ದಮುತ್ತಿಯ ಹಾಗೂ ಈ ಸಂದರ್ಭದಲ್ಲಿ ಚಿತ್ರದುರ್ಗ ಶಾಸಕರಾದ ಕೆಸಿ ವೀರಭದ್ರ ಸಿಂದಗಿ, ಶಾಸಕರಾದ ಅಶೋಕ್ ಮನಗೂಳಿ, ದೇವರಹಿಪ್ಪರಗಿ ಶಾಸಕರಾದ ರಾಜುಗೌಡ ಪಾಟೀಲ, ನಾಗಠಾಣ ಶಾಸಕರಾದ ವಿಠಲ್ ಕಟಕದೊಂಡ, ಸಂಸದರಾದ ರಮೇಶ್ ಜಿಗಜಿಣಗಿ, ಜಿಸಿ ಗದ್ದೇಗೌಡ, ಮಾಜಿ ಶಾಸಕರಾದ ರಮೇಶ್ ಬೋಸನೂರ, ಎಸ್ಕೆ ಬೆಳ್ಳುಬ್ಬಿ, ರಾಜು ಆಳಗೂರ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಬಿಜಿ ಪಾಟೀಲ, ಸಮಾಜ ಮುಖಂಡರಾದ ದಯಾಸಾಗರ ಪಾಟೀಲ, ಶೀಲವಂತ ಉಮಾರಾಣಿ, ಬಾಬು ಸಾಹುಕಾರ ಮೇತ್ರಿ, ಸೌಮ್ಯ ಕಲ್ಲೂರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ಅವರ ಬದುಕು, ಅವರ ಸರಳತೆ, ಬಹುತೇಕ ನಮ್ಮೆಲ್ಲರಿಗೂ ಸಹಿತ ಅವರ ಜೊತೆಗೆ ಸ್ವಲ್ಪ ಸಮಯ ಕಳೆಯತಕ್ಕಂಥ ಅವಕಾಶ ಭಗವಂತ ಏನು ಕೊಟ್ಟಿದ್ದ. ನಾನು ಅದಕ್ಕಾಗಿ ಆ ಭಗವಂತನಲ್ಲಿ ಇವತ್ತು ಅತ್ಯಂತ ಪ್ರೀತಿಯಿಂದ ಅವರನ್ನ ಸಮೀಪದಿಂದ ನೋಡ್ತಕ್ಕಂಥ, ಅವರ ವಿಚಾರಧಾರೆಗಳನ್ನು ಅಳವಡಿಸ್ತಕ್ಕಂಥ ಒಂದು ಅವಕಾಶ ಭಗವಂತ ಕೊಟ್ಟಿದ್ದ. ನಾವೆಲ್ಲ ಧನ್ಯರಾಗಿದ್ದೀವಿ ಅಂತ ಹೇಳಿ ನಾನು ಇವತ್ತು ಭಾವಿಸ್ಕೋತೀನಿ. ಯಾರು ಸಿದ್ಧಾರ ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಸ್ವಾಮಿಗಳು ನಾವು. ಆ ಸೂಕ್ಷ್ಮತೆ, ಅವರ ಶಾಂತತೆ, ಅವರ ವಿದ್ವತ್ವ, ಅವರ ವಿಚಾರಧಾರೆಗಳು, ಸರ್ವರನ್ನ ಪ್ರೀತಿಸ್ತಕ್ಕಂಥ ಮನೋಭಾವನೆ, ಅವರನ್ನ ಕಂಡಿರ್ತಕ್ಕಂಥ ನಾವೆಲ್ಲ ಬಹುತೇಕ ಧನ್ಯರು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಂತವರ ಹೆಸರಿನಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹುತೇಕ.
ಮನೆಯೊಳಗೆ ಹಿರಿಯ ಮಗ ಹುಟ್ಟಿದ್ರೆ ಇಡೀ ಮನೆತನದ ಜವಾಬ್ದಾರಿ ಅವನೇ ನಿರ್ವಹಿಸ್ಬೇಕು. ಈ ಕಾರ್ಯಕ್ರಮದ ಕೊನೆ ಭಾಷಣಕಾರ ಅಧ್ಯಕ್ಷತೆ ಕೊಡ್ತಾರಲ್ಲ, ದೊಡ್ಡದ ಅಕ್ಷರದಾಗ ಅಧ್ಯಕ್ಷರು ಅಂತ ಹೇಳಿ, ಅದು ಪರೀಕ್ಷೆ ಕಾಲ. ಅದು ಎಲ್ಲರೂ ಮಾತಾಡಿರ್ತಾರೆ, ಕೊನೆಗೆ ಅಧ್ಯಕ್ಷರು ಮಾತಾಡ್ತಾರೆ. ಏನ್ ಮಾತಾಡ ನಾ ಸಿದ್ದೇಶ್ವರ ಅಪ್ಪರ ಬಗ್ಗೆ ಸ್ವಲ್ಪ ಹೇಳ್ಬೇಕು ಅಂತ ಆಲೋಚನೆ ಮಾಡಿದ್ರೆ ಎಂ ಬಿ ಪಾಟೀಲ್ ಅವ್ರು ಎಲ್ಲ ಹೇಳ್ಬಿಟ್ರು. ಸಮಾಜದ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರೂ ಸರ್ಕಾರದ ಬಗ್ಗೆ ಹೇಳ್ಬೇಕಂದ್ರೆ ಯಶವಂತರಾಯ್ ಅವರು ಹೇಳಿದ್ರು, ಸಮಾಜಕ್ಕೆ ಏನ್ ಆಗ್ಬೇಕು ಆಗ್ಬಾರ್ದು ಅಂತ ಹೇಳಿ ಮಲವಂತೂ ಸ್ವಚ್ಛ ತೊಳಗಂಗೆ ಹೇಳ್ಬಿಟ್ಟ. ಒಬ್ರು ಇದ್ರೆ ಏನೋ ಏನು ಯಾವ್ದು ಸಿಟ್ಟಿನಿಂದ ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ. ಕಳಕಳಿಯಿಂದ ಹೇಳ್ಯಾರ. ಹ್ಞೂ ಅಣ್ಣ. ಈ ಕೊನೆಗೆ ಮಾತಾಡೋದು ಹೆಂಗಾಕೈತಂದ್ರೆ, ಮನೆಯೊಳಗೆ ಹಿರಿಯ ಮಗ ಆಗಿ ಹುಟ್ಟಿದ್ರೆ ಇಡೀ ಮನೆತನದ ಜವಾಬ್ದಾರಿ ಅವ್ರನ್ನ ನಿರ್ವಹಿಸ್ಬೇಕು. ಈ ಕಾರ್ಯಕ್ರಮದ ಕೊನೆ ಭಾಷಣಕಾರ ಅಧ್ಯಕ್ಷತೆ ಕೊಡ್ತಾರಲ್ಲ, ದೊಡ್ಡ ಅಕ್ಷರದಾಗ ಅಧ್ಯಕ್ಷರು ಅಂತ ಹೇಳಿ, ಅದು ಪರೀಕ್ಷೆ ಕಾಲ. ಎಲ್ಲರೂ ಮಾತಾಡಿರ್ತಾರೆ, ಕೊನೆಗೆ ಅಧ್ಯಕ್ಷರು ಮಾತಾಡ್ತಾರೆ. ಏನ್ ಮಾತಾಡ ನಾ ಸಿದ್ದೇಶ್ವರ ಅಪ್ಪರ ಬಗ್ಗೆ ಸ್ವಲ್ಪ ಹೇಳ್ಬೇಕು ಅಂತ ಆಲೋಚನೆ ಮಾಡಿದ್ರೆ ಎಂ ಬಿ ಪಾಟೀಲ್ ಅವ್ರು ಎಲ್ಲ ಹೇಳ್ಬಿಟ್ರು. ಸಮಾಜದ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರೂ ಸರ್ಕಾರದ ಬಗ್ಗೆ ಹೇಳ್ಬೇಕಂದ್ರೆ ಯಶವಂತರಾಯ್ ಅವರು ಹೇಳಿದ್ರು, ಸಮಾಜಕ್ಕೆ ಏನ್ ಆಗ್ಬೇಕು ಆಗ್ಬಾರ್ದು ಅಂತ ಹೇಳಿ ಮಲವಂತೂ ಸ್ವಚ್ಛ ತೊಳಗಂಗೆ ಹೇಳ್ಬಿಟ್ಟ. ಒಬ್ರು ಇದ್ರೆ ಏನೋ ಏನು ಯಾವ್ದು ಸಿಟ್ಟಿನಿಂದ ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ. ಕಳಕಳಿಯಿಂದ ಹೇಳ್ಯಾರ. ಹ್ಞೂ ಅಣ್ಣ. ಈ ಕೊನೆಗೆ ಮಾತಾಡೋದು ಹೆಂಗಾಕೈತಂದ್ರೆ,
ಒಂದು ಸಭಾಭವನ ದಿವಸದಲ್ಲಿ ಭೂಮಿ ಪೂಜೆ ಆಗಿದೆ. ಇವತ್ತು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮ್ಮೆಲ್ಲರ ಪಾಲಿನ ನಡೆದಾಡುವ ದೇವರು. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಈ ನಾಡು ಕಂಡ ಓರ್ವ ಶ್ರೇಷ್ಠ ಸಂತರು. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಶಬ್ದಕೋಶ ನಮ್ಮ ಡಿಕ್ಷನರಿಯಲ್ಲಿ ಸಂತ ಅಥವಾ ಸೇಂಟ್ ಅಂತೇಳಿ ಏನನ್ನು ನೋಡ್ತೀವಿ, ಅದ್ರ ಪದದ ಅರ್ಥ ಏನಂದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅಂತ ಬಹಳ ಹೆಮ್ಮೆಯಿಂದ ಅವರಲ್ಲಿರುವಂತಹ ಸರಳತೆ, ಅವರಲ್ಲಿರುವಂತಹ ಗ್ರಾಮೀಣ ಬದುಕುಗಳ ಮೇಲೆ ಗ್ರಾಮೀಣ ಜನರಲ್ಲಿರುವಂತಹ ಪ್ರೀತಿ, ಅವರಲ್ಲಿರುವಂತಹ ಜ್ಞಾನದ ಭಂಡಾರ, ಅವರಲ್ಲಿರುವಂತಹ ಕಳಕಳಿ ಬಹುಶಃ ನಾನು ಬೇರೆ ಯಾರು ಸ್ವಾಮಿಗಳು ನನಗಂತೂ ವಿಶೇಷವಾಗಿ ಇರೋರು ಅವರು ಒಬ್ಬರೇ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ನಾನು ನಡ್ಕೊಂಡಿದ್ದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರಿಗೆ. ಅವರ ಮಾತುಗಳನ್ನ ಸ್ವಲ್ಪ ಸಹ ಪಾಲನೆ ಮಾಡಿದಂತೆ ಏನಾದರೂ ಇವತ್ತು ಆತ್ಮ ಸಂತೃಪ್ತಿ ಅಂತಂದ್ರೆ ನನಗೆ ಇದೇ ತರ ಮಾತನ್ನು ಬಹಳ ಹೆಮ್ಮೆ ಎಂದು ನಾನು ಹೇಳ್ತೇನೆ. ಹೇಳಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು ಹುಟ್ಟೂರು ತುಳಸ ಬಿಜ್ಜರಗಿ.